ಒಟ್ಟಿಗೆ ಸೇರಿಕೊಂಡು ನಾವು ಯಾವ ರೀತಿ ಚುನಾವಣೆಯನ್ನು ಎದುರಿಸಬೇಕು ಯಾವ ರೀತಿ ಈ ಪಿ ಎಲ್ ಡಿ ಬ್ಯಾಂಕ್ ಲಿಸ್ಟ್ ಸಂಬಂಧಪಟ್ಟಂತೆ ವೋಟರ್ ಲಿಸ್ಟ್ ಅಲ್ಲಿರ್ತಕ್ಕಂಥ ಮತದಾರರಲ್ಲಿರ್ತಕ್ಕಂಥ ಹೆಸರುಗಳನ್ನು ಟ್ರಾನ್ಸಾಕ್ಷನ್ ನಡೆದಿದ್ರೆ ಕೂಡ ಟ್ರಾನ್ಸಾಕ್ಷನ್ ನಡೆದಿದ್ರೆ ಕೂಡ ಸರ್ಕಾರ ಅವ್ರದಿದೆ ಅಂತ ಹೇಳಿ ಅದನ್ನು ದುರುಪಯೋಗಪಡಿಸಿಕೊಂಡು ನಮ್ಮ ಮಾಜಿ ಶಾಸಕರಾದಂತಹ ಎಂ ನಾಣ್ಸಾಮ ಓಟ್ ಲಿಸ್ಟ್ ಅಲ್ಲಿ ಹೆಸರು ತೆಗೆಯುವಂತ ಕೆಲಸಗಳು ಅದೇ ರೀತಿಯಲ್ಲಿ ಸುಮಾರು ಜನ ಶಂಕರಣ್ಣವ್ರೂ ಹೆಸರು ಅಧ್ಯಕ್ಷರಾಗಿದ್ದಂತವರು ಇನಾನಿ ಮಸ್ಸು ಇನಾನಿ ಮಸು ಮೆಂಬರ್ ಆಗ್ತಾ ಇದ್ದಂತವರು ಈ ತರ ನೋಡಿದಾಗ ಸುಮಾರು ಜನಗಳದು ನೂರಾರು ಜನಗಳ ಭಾರತೀಯ ಜನತಾ ಪಾರ್ಟಿ ಮತ್ತೆ ಜೆಡಿಎಸ್ ಸಂಬಂಧಪಟ್ಟಂತೆ ಯಾರ್ಯಾರು ಫೇಲ್ಡ್ ಬ್ಯಾಂಕ್ ಅಲ್ಲಿ ಇದ್ರು ಅವ್ರನ್ನೆಲ್ಲ ಒಂದು ವೋಟ್ ಲಿಸ್ಟ್ ಅಲ್ಲಿ ತರಿಸಿರ್ತಕ್ಕಂಥದನ್ನೆಲ್ಲ ನೋಡಿದಾಗ ಈ ಬಂಗಾರಪೇಟೆ ತಾಲೂಕಿನಲ್ಲಿ ಕರ್ನಾಟಕದಲ್ಲಿ ಯಾವ ತರ ತೊಗಲಕ್ ದರ್ಬಾರ ನಡೀತಾ ಇತ್ತು ಅದೇ ರೀತಿಯಲ್ಲಿ ಸರ್ವಾಧಿಕಾರಿ ಧೋರಣೆಯನ್ನ ಇವತ್ತು ಎಸ್ ಎನ್ ನಾನ್ಸಾಮಿ ಅವರು ಈ ಸ್ಥಳೀಯ ಶಾಸಕರು ಮಾಡ್ತಾ ಇದ್ದಾರೆ ಇವತ್ತು ಗಾಲಕ್ಕ ಸಂಬಂಧಪಟ್ಟಂತ ಜಾಗ ಏನಿತ್ತು ಸುಮಾರು ಐವತ್ತು ನಾಲ್ಕು ಎಕರೆ ಜಾಗವನ್ನ ಹಿಂದೆ ಡಿ ಕೆ ರವಿ ಅವರಿದ್ದಾಗ ಈ ಜಾಗ ಆಗಿದೆ ಇದರಲ್ಲಿ ಇಂತಿಂತ ತಪ್ಪುಗಳಾಗಿದೆ ಅಂತೇಳಿ ವರದಿ ಕೊಟ್ಟು ಏನು ಡಿಸಿ ಅವರು ಡಿ ಕೆ ರವಿ ಅವರು ಆದೇಶ ಮಾಡಿದ್ರು ಅದನ್ನ ಇವತ್ತು ಕರ್ನಾಟಕ ರಾಜ್ಯದಲ್ಲಿರ್ತಕ್ಕಂಥ ಸಿದ್ದರಾಮಯ್ಯ ಕಾಂಗ್ರೆಸ್ ಸರ್ಕಾರ ಇವತ್ತು ರೈತರು ಯಾವ್ದಾದ್ರು ನಮಗೆ ಇಪ್ಪತ್ತು ಮೂವತ್ತು ಸೈಟ್ ಕೊಡ್ರಿ ನಾವು ವಾಸ ಮಾಡಬೇಕಂತೇಳಿ ಅವ್ರು ನೂರು ಕಲಿಯಲ್ಲಿ ಯೋಚನೆ ಮಾಡ್ತಾ ಇರ್ತಕ್ಕಂಥ ಈ ಸರ್ಕಾರ ಇವತ್ತು ಸುಮಾರು ಐವತ್ತು ಎಕರೆಗೂ ಹೆಚ್ಚಿಗೆ ಜಾಗವನ್ನು ಸರ್ಕಾರ ಕಣ ಕಟ್ಟಿ ಅವರ ಹೆಸರು ಮಾಡ್ಕೊಳ್ಳೋದಕ್ಕೆ ಇವತ್ತು ಹೋಗ್ತಾ ಇದ್ದಾರೆ ಇವತ್ತು ಸಿದ್ದರಾಮಯ್ಯ ಅವರ ಸರ್ಕಾರ ನಮ್ಮ ಕೋಲಾರ ಲೋಕಸಭಾ ಕ್ಷೇತ್ರದಲ್ಲಿ ಶಿಡ್ಲಘಟ್ಟ ಚಿಂತಾಮಣಿ ಶ್ರೀನಿವಾಸಪುರ ಮುಳುಬಾಗಲು ಬಂಗಾರಪೇಟೆ ನಮ್ಮ ಕೋಲಾರ ಮುಳುಬಾಗಲು ಈ ಭಾಗದಲ್ಲಿರ್ತಕ್ಕಂಥ ಜಾಗಗಳಲ್ಲಿ ರೈತರು ಎಪ್ಪತ್ತೈದು ವರ್ಷ ಎಂಬತ್ತು ವರ್ಷದಿಂದ ಉಳುಮೆ ಮಾಡಿಕೊಂಡು ಅವರ ಸಾಗುವಳಿಕ ಪತ್ರ ಕೊಟ್ಟು ಅವ್ರ ತಂದೆ ಅವರ ತಾತ ಖರೀದಿ ಮಾಡಿರ್ತಕ್ಕಂಥ ಜಮೀನುಗಳಿದ್ರೇನು ಅದರಲ್ಲಿ ಎಪ್ಪತ್ತು ಎಪ್ಪತ್ತೈದು ವರ್ಷಗಳಿಂದ ಮಾವಿನ ಗಿಡ ಇನ್ನೊಂದು ಮತ್ತೊಂದು ಹಾಕಿದ್ರೇನು ಅದನ್ನೆಲ್ಲ ಹೋಗಿ ತೆರವುಗೊಳಿಸಂತ ಕೆಲಸಗಳನ್ನ ಮಾಡ್ತಾ ಇದ್ದಾರೆ ಇವತ್ತು ಆ ಗಾಲ್ಫಲ್ಲಿ ಇರ್ತಕ್ಕಂಥ ಜಾಗ ಐವತ್ನಾಲ್ಕು ಎಕರೆ ಏನು ಜಾಗ ಇದೆ ಆ ಜಾಗವನ್ನು ಇವರು ಎಲ್ಲ ದಾಖಲಾತಿಗಳನ್ನ ತಿದ್ದಿ ನಮಗೆ ಮಾಡ್ಕೊಡ್ಬೇಕು ಅನ್ನೋ ಲೆಕ್ಕಾಚಾರದಲ್ಲಿ ಇವತ್ತು ಸಿದ್ದರಾಮಯ್ಯವ್ರ ಸರ್ಕಾರ ಹೋಗಿ ಅವರು ಸಿದ್ದರಾಮಯ್ಯವ್ರ ಸರ್ಕಾರದವರು ಇದರಲ್ಲಿ ಪಾಲ್ದಾರರಾಗಿ ಏನಾಗ ದುಡ್ಡು ಗಿಡ್ ಏನೋ ಗೊತ್ತಿಲ್ಲ ಸಿದ್ದರಾಮಯ್ಯವ್ರ ಸರ್ಕಾರ ಈಸ್ಕೊಂಡು ಇವತ್ತು ಸರ್ಕಾರಿ ದಿನ್ನೆ ಮಂಗೈಯ ದಿನ್ನೆ ಸರ್ವೆ ನಂಬರ್ ಒಂದು ಸರ್ವೆ ನಂಬರ್ ಎರಡು ಸರ್ವೆ ನಂಬರ್ ಮೂರು ಸರ್ವೆ ನಂಬರ್ ನಾಲ್ಕು ಸರ್ವೆ ನಂಬರ್ ಐದು ಇದರಲ್ಲಿ ಸುಮಾರು ಐವತ್ನಾಲ್ಕು ಎಕರೆಯನ್ನ ಇವರು ಕಬಳಿಸಿರ್ತಕ್ಕಂಥದು ಆ ಕೆರೆಗಳನ್ನ ಇವತ್ತು ನೋಡಿ ಸರ್ವೆ ನಂಬರ್ ನಾಲ್ಕರಲ್ಲಿ ಏಳು ಎಕರೆ ಮೂರು ಗುಂಟೆ ಸರ್ಕಾರಿ ಕೆರೆ ಅಂತಿದೆ ಸರ್ವೆ ನಂಬರ್ ಹನ್ನೆರಡರಲ್ಲಿ ಒಂದು ಎಕರೆ ಇಪ್ಪತ್ತು ಗುಂಟೆ ಕೆರೆ ಅಂಗಳ ಅಂತಿದೆ ಸರ್ವೆ ನಂಬರ್ ಹದಿನಾರರಲ್ಲಿ ಒಂದ್ ಎಕರೆ ಇಪ್ಪತ್ತೇಳು ಗುಂಟೆ ಕೆರೆ ಅಂಗಳ ಅಂತಿದೆ ಸರ್ವೆ ನಂಬರ್ ಇಪ್ಪತ್ತರಲ್ಲಿ ಆರು ಎಕರೆ ಇಪ್ಪತ್ತೇಳು ಗುಂಟೆ ಕೆರೆ ಅಂಗಳ ಅಂತಿದೆ ಸರ್ವೆ ನಂಬರ್ ಇಪ್ಪತ್ತೊಂದರಲ್ಲಿ ಹದಿನಾರು ಗುಂಟೆ ಹುಲ್ಲು ಬನ್ನಿ ಅಂತಿದೆ ಸರ್ವೆ ನಂಬರ್ ಇಪ್ಪತ್ತ ಮೂರರಲ್ಲಿ ಒಂದ್ ಎಕರೆ ಇಪ್ಪತ್ತಾರು ಗುಂಟೆ ಖರಾಬ್ ಗುಟ್ಟೆ ಅಂತಿದೆ ಸರ್ವೆ ನಂಬರ್ ನಲವತ್ತೆರಡರಲ್ಲಿ ಎರಡು ಎಕರೆ ಮೂವತ್ತೇಳು ಗುಂಟೆ ಸರ್ಕಾರಿ ಗುಟ್ಟೆ ಅಂತಿದೆ ನಲವತ್ತೇಳರಲ್ಲಿ ಒಂದ್ ಎಕರೆ ಸರ್ಕಾರಿ ಕರಾಬ್ ಗುಟ್ಟೆ ಅಂತಿದೆ ನಲವತ್ನಾಲ್ಕರಲ್ಲಿ ಹದಿನೇಳು ಎಕರೆ ಇಪ್ಪತ್ತು ಗುಂಟೆ ಸರ್ಕಾರಿ ಖರಾಬ್ ಗುಂಟೆ ಅಂತ ಇದೆ ಮತ್ತೆ ಎಕರೆ ಇಪ್ಪತ್ತೊಂದು ಗುಂಟೆ ಸರ್ಕಾರಿ ಸರ್ಕಾರಿ ಖರಾಬ್ ಗುಂಟೆ ಅಂತಿದೆ ಅಂತ ಹೇಳಿ ಅಲ್ಲಿ ನೀರು ನೀರು ಕುಡಿಸಿ ಅಲ್ಲಿ ಗುಂಡ್ತೋಪುಗಳಲ್ಲಿ ನಾವು ಅವನ್ನ ಬಿಡ್ತಾ ಇದ್ರಿ ಆದ್ರೆ ಆ ಗುಂಡ್ತೋಪ್ ಇರ್ತಕ್ಕಂತ ಏನು ಜಾಗ ಇದೆ ಸರ್ವೆ ನಂಬರ್ ಮೂವತ್ತಾರು ಹನಗಾನಹಳ್ಳಿ ಮೂವತ್ತೈದು ಗುಂಟೆ ಜಾಗ ಏನಿದ್ದಾರೆ ಹದಿನೈದು ಗುಂಟೆ ಜಾಗವನ್ನ ಇವರು ಒತ್ತುವರಿ ಮಾಡಿಕೊಂಡು ಇವತ್ತು ಅಲ್ಲಿ ಆ ಎಸ್ ಎನ್ ಸಿಟಿಗೆ ಎಂಟ್ರಿ ಹೋಗೋದಕ್ಕೆ ಗೇಟ್ ಆರ್ಚ್ ಅನ್ನ ನಾನು ಸ್ಥಳೀಯ ಶಾಸಕರನ್ನ ಮತ್ತೆ ಸಿದ್ದರಾಮಯ್ಯ ಕೇಳಕ್ಕೆ ಇಷ್ಟಪಡ್ತೀನಿ ರೈತರಿಗೆ ನೀವು ಭೂ ಮನೆಗಳಿಂದ ಇರ್ತಾ ಅವ್ರಿಗೆ ನೀವು ಮೂವತ್ತಕ್ಕೆ ಸೈಟ್ ಕೊಡೋದಕ್ಕೆ ನೀವು ರೆಡಿ ಇಲ್ಲ ಸರ್ಕಾರದವರು ಕಾಂಗ್ರೆಸ್ ಸರ್ಕಾರದವರು ಅದೇ ರೀತಿಯಲ್ಲಿ ರೆವಿನ್ಯೂ ಮಂತ್ರಿಗಳಿಗೆ ಹೇಳ್ತೀನಿ ಈ ರಾಜ್ಯದಲ್ಲಿ ಮನೆಗಳಿರ್ತಾ ಇರ್ತಕ್ಕಂಥ ಜಾಗಗಳಿರ್ತಕ್ಕಂಥ ಸೈಟ್ಗಳು ಇರ್ತಾ ಇರ್ತಕ್ಕಂಥವ್ರು ಕೋಟ್ಯಾಂತರ ಜನ ಇದ್ದಾರೆ ಅಂತವರಿಗೆ ನೀವು ಸೈಟ್ ಕೊಟ್ಟಿರೋ ನಾವು ನಿಮ್ಮನ್ನ ಅಂತ ಇದ್ರಿ ಆದ್ರೆ ನೀವು ನಿಮ್ಮ ಪಾರ್ಟಿ ಎಂಎಲ್ ಎ ಸಪೋರ್ಟ್ ಮಾಡಕ್ ಹೋಗಿ ಕ್ಯಾಬಿನೆಟ್ ಅಲ್ಲಿ ಇಟ್ಟು ಇದನ್ನ ನಾವು ಐವತ್ನಾಲ್ಕು ಎಕರೆ ಏನು ಸರ್ಕಾರಿ ಜಾಗ ಇದೆ ಇದನ್ನ ನೀವು ಒಂದು ಯಾರ ಬಿಲ್ಡರ್ಗೆ ಈ ಸರ್ಕಾರಿ ಜಮೀನುಗಳನ್ನ ತಿದ್ದುಪಡಿ ಮಾಡ್ಕೊಂಡು ಬೇರೆ ಬೇರೆ ರೀತಿಯಲ್ಲಿ ಇದ್ ಮಾಡ್ಕೊಂಡು ನಮ್ಗೆ ಮಾಡ್ಕೊಡಿ ಅಂತ ಹೇಳ್ಬಿಟ್ಟು ಹೇಳಿ ಇಷ್ಟು ಕೊಡ್ತೀರಿ ಅಂತ ಹೇಳಿ ನಿಮ್ಮ ಹತ್ರ ವ್ಯಾಪಾರ ಕುದಿಸ್ಕೊಂಡಿರ್ತಕ್ಕಂಥವ್ರ ಹೆಸರಿಗೆ ನೀವು ಇವತ್ತು ಅದನ್ನು ಮಾಡ ನೋಡಿದ್ರೆ ನಾಚಿಕೆ ಆಗ್ಬೇಕು ಈ ಕಾಂಗ್ರೆಸ್ ಸರ್ಕಾರಕ್ಕೆ ನಾನು ದಯಮಾಡಿ ಸಿದ್ದರಾಮಯ್ಯ ಮತ್ತೆ ರವೀಂದ್ರ ಮಂತ್ರಿಗಳಿಗೆ ಹೇಳ್ತೀನಿ ಮತ್ತೆ ಏನು ನಮ್ಮ ಈ ಸೆಕ್ರೆಟರಿ ಕಟಾರಿ ಅವರಿದ್ದಾರೆ ಪ್ರಿನ್ಸಿಪಲ್ ಸೆಕ್ರೆಟರಿ ನಿಮ್ಗೆಲ್ಲರಿಗೂ ಹೇಳೋದಿಷ್ಟೇ ನಾನು ನಿಮ್ಗೇನಾರು ಈ ಕರ್ನಾಟಕ ರಾಜ್ಯದ ಜನತೆ ಬಗ್ಗೆ ದಿನ ದಲ್ತರ ಬಗ್ಗೆ ಬಡವರ ಬಗ್ಗೆ ಯಾವುದೇ ಜಾತಿಯ ಬಡವರ ಮನೆಗಳಿಂದ ಅನ್ನೋ ಸರಿ ಇದ್ದಿದ್ರೆ ನಾವು ನಿಮ್ಮನ್ನ ಅಂತ ಇದ್ರೆ ಇವತ್ತು ನೀವೇನು ಬಂಗಾರಪೇಟೆ ತಾಲೂಕಲ್ಲಿ ನೂರಾರು ಎಕರೆ ಜಮೀನುಗಳನ್ನ ಇವತ್ತು ಬೋಗಸ್ ಡಾಕ್ಟರ್ ಮಾಡಿಕೊಂಡು ನಮಗೆ ಮಾಡಿಕೊಡಿ ಅಂತ ಹೇಳಿದಾಗ ನೀವು ಬೀಟರ್ ಸಪೋರ್ಟ್ ಮಾಡ್ತಾ ಇರತಕ್ಕಂಥ ಯಾವ ರೀತಿಯಾದಂತಹ ನ್ಯಾಯ ಇದೆ ಹಿಂದೆ ಡಿ ಕೆ ರವಿಯವರು ಆದೇಶ ಮಾಡಿರತಕ್ಕಂಥದು ಅಂದ್ರೆ ಡಿ ಸಿ ಇದಕ್ಕೆ ನಿಮ್ಗೆ ಮನ್ನಣೆ ಇಲ್ವಾ ಕೆರೆ ಜಮೀನುಗಳನ್ನ ನೀವು ಒಂದು ಬಿಲ್ಡರ್ ಕೊಡ್ತೀರಿ ಅನ್ನೋದಾದ್ರೆ ಬೇರೆ ಜಾಗಗಳಲ್ಲಿ ಯಾರಾದ್ರೂ ಬಡವರು ಕೆರೆಗಳೇನಾದ್ರು ಒಂದಡಿ ಹೋದ್ರೆ ನೀವು ಅವ್ರನ್ನ ತೆರವುಗೊಳಿಸ ಕೆಲಸಗಳನ್ನ ಮಾಡ್ತೀರಿ ಹಂಗಿರ್ತಕ್ಕಂಥ ಸಂದರ್ಭದಲ್ಲಿ ನಿಮ್ಮ ಶಾಸಕರಾದಂತಹ ಬಂಗಾರಪೇಟೆ ಶಾಸಕ ಎಸ್ ಎನ್ ನಾನು ಅವರು ಅವ್ರು ಮಾಡಿರ್ತಕ್ಕಂಥ ಎಸ್ ಎನ್ ಸಿಟಿಯಲ್ಲಿ ಇರ್ಬೋದು ಆ ಜಾಗಫಲ್ಲಿ ಇರೋದು ಅದು ಅವ್ರು ನಮ್ಮ ಹೆಸರಲ್ಲಿ ಇಲ್ಲ ಅಂತ ಹೇಳ್ಬಿಟ್ಟು ಹೇಳ್ತಾ ಇರ್ತಾರೆ ಅವಾಗ ಅವಾಗ ಅವರು ಖರೀದಿ ಮಾಡ್ಕೊಂಡು ಯಾರ್ಯಾರು ಅದನ್ನ ಇಟ್ಕೊಟ್ಟಿದ್ದಾರೆ ಯಾರ್ಯಾರ ಹೆಸರು ಶಾಂಕ್ಷನ್ ಮಾಡಿದ್ದಾರೆ ಯಾರ್ಯಾರು ಬೇರೆ ರಾಜ್ಯಗಳಿಂದ ಬಂದವರ ಹೆಸರಿಗೆ ಈ ಬಂಗಾರಪೇಟೆ ತಾಲೂಕಲ್ಲಿ ಓಟ್ ಹಾಕಿ ಇವ್ರನ್ನ ಎಲ್ ಎ ಮಾಡಿರೋ ಬಿಟ್ಟು ಅವರು ಪೋಲ್ಟ್ರಿ ಫಾರ್ಮ್ಗಳಲ್ಲಿ ಕೆಲಸ ಅವ್ರ ಎಸ್ ಎನ್ ಸಿಟಿಯಲ್ಲಿ ಕೆಲಸ ಮಾಡಂತವ್ರನ್ನ ಮತ್ತೆ ಇಲ್ಲೇನು ಎಸ್ ಎನ್ ರೆಸಾರ್ಟ್ ಇದೆ ಇದರಲ್ಲಿ ಕೆಲಸ ನೀವು ಇವತ್ತೇನು ಸಾಗುವಳಿ ಪತ್ರಗಳನ್ನ ನೀವು ಮಾಡಿದ್ದೀರಿ ನಿಮ್ಮ ಅಧಿಕಾರ ಇದೆ ಅಂತ ಹೇಳಿ ಮತ್ತೆ ನಿಮ್ಮ ತಾಯಿ ಹೆಸರಲ್ಲಿ ಸರ್ಕಾರಿ ಕಲ್ಲು ಬಂಡೆ ಅಂತ ಏನಿದೆ ಅದನ್ನ ನೀವೆಲ್ಲ ಒಟ್ಟು ಕುಟುಂಬ ಅಂತ ಹೇಳಿದಾಗ ನಿಮ್ ಹೆಸರಲ್ಲಿ ನೂರಾರು ಎಕರೆ ಜಮೀನು ಇದ್ದಾಗ ನಿಮ್ ತಾಯಿ ಹೆಸರಿಗೆ ಸರ್ಕಾರಿ ಕಲ್ಲು ಬಂಡೆ ಅಂತ ಹೇಳ್ಬಿಟ್ಟು ಹೇಳಿ ಎಲ್ರು ನೀವು ನಿಮ್ಮ ತಾಯಿ ಹೆಸರು ನೀವು ಮಾಡ್ಕೊಂಡ್ರಿ ನಾಲ್ಕು ಎಕರೆ ಮೇಲ್ಪಟ್ಟ ಯಾರ ಹೆಸರು ಇದ್ರೆ ಆ ಕುಟುಂಬದಲ್ಲಿ ಅವರಿಗೆ ಯಾವುದೇ ರೀತಿಯಾದಂತಹ ಸಾಗಬಾಳಿ ಪತ್ರ ಕೊಡ್ಕೊಡು ಅಂತ ಹೇಳ್ಬಿಟ್ಟು ಹೇಳಿದೆ ಕಾನೂನಿದೆ ಹಂಗಿರ್ತಕ್ಕಂಥ ಸಂದರ್ಭದಲ್ಲಿ ನಿಮ್ಮ ಶಾಸಕರು ಕಾಂಗ್ರೆಸ್ ಶಾಸಕರು ಸಿದ್ದರಾಮಯ್ಯನವರ ಸರ್ಕಾರದಲ್ಲಿ ಏನ್ ಮಾಡಿದ್ರೆ ನಡೀತೈತೆ ಅನ್ನೋ ಒಂದೇ ಒಂದು ಧೈರ್ಯ ಇಟ್ಕೊಂಡು ಇವತ್ತು ನೂರಾರು ಎಕರೆ ಜಮೀನುಗಳನ್ನ ಕಬಳಿಸುವಂತ ಕೆಲಸ ಏನ್ ನೀವು ಮಾಡ್ತಾ ಇದ್ರಿ ಇದು ನಿಜಕ್ಕೂ ಇದು ಜನರಿಗೆ ನೀವು ವಿಶ್ವಾಸದ್ರೋಹ ಮಾಡ್ತಾ ಇದ್ರಿ ಅದಕ್ಕೋಸ್ಕರ ಇದೇ ರೀತಿಯಲ್ಲಿ ಈ ಜಮೀನುಗಳನ್ನು ಏನಾದರೂ ನೀವು ಕ್ಯಾಬಿನೆಟ್ನಲ್ಲಿ ಇಟ್ಟು ಇವ್ರ ಹತ್ರ ನೀವು ದುಡ್ಡು ಕಟ್ಸ್ಕೊಂಡು ಇವ್ರ ಹತ್ರ ಲಂಚ ತಗೊಂಡು ನೀವೇನಾದ್ರೂ ಅವ್ರಿಗೆ ಮಾಡ್ಕೊಡೋದೇ ನಮ್ಮ ಕೋಲಾರ ಲೋಕಸಭಾ ಕ್ಷೇತ್ರದಲ್ಲಿ ಇರ್ತಕ್ಕಂಥ ರೈತರು ಎಷ್ಟೋ ಜಮೀನುಗಳನ್ನ ಇವತ್ತು ಉಳುಮೆ ಮಾಡಿಕೊಂಡು ಅವ್ರ ಜಾಗಗಳಲ್ಲಿ ಇದ್ದಾರೆ ಇವತ್ತು ನೀವೇನು ಫಾರೆಸ್ಟ್ ಅಂತೇಳಿ ಅವ್ರನ್ನ ತೆರವುಗೊಳಿಸ್ತಾ ಇರ್ತಕ್ಕಂಥದ್ದು ಖರಾಬ್ ಅಂತೇಳಿ ತೆರವುಗೊಳಿಸ್ತಾ ಇರ್ತಕ್ಕಂಥದ್ದು ಕೆರೆ ಅಂತೇಳಿ ಅಂಗಳ ಅಂತ ತೆರವುಗೊಳಿಸ್ತಾ ಇರ್ತಕ್ಕಂಥದ್ದು ಇದನ್ನೆಲ್ಲ ಮಾಡ್ತಾ ಇದ್ದೀರಿ ದಯವಿಟ್ಟು ನಮ್ಮ ಈ ರೈತರಿಗೂ ನೀವು ಹಣ ಕಟ್ಸಿಕೊಂಡು ಅವ್ರಿಗೆ ನೀವು ಸಾಗುವಳಿ ಪತ್ರಗಳನ್ನು ಕೊಡಬೇಕು ಅವ್ರಿಗೆ ನ್ಯಾಯ ಕೊಡಬೇಕು ನೀವು ಎಂಎಲ್ ಎ ಒಂದು ಕಾನೂನು ಬಿಲ್ಡರ್ ಒಂದು ಕಾನೂನು ನಿಮ್ಮ ಪಕ್ಷದವ್ಕೊಂದು ಕಾನೂನು ಈ ಕರ್ನಾಟಕದಲ್ಲಿರತಕ್ಕಂಥ ಜನಗಳಕೊಂದು ಕಾನೂನು ಇದನ್ನ ಮಾಡಿದ್ರೆ ಮುಂದಿನ ದಿನಗಳಲ್ಲಿ ನಾವು ಉಗ್ರವಾದಂತಹ ಹೋರಾಟವನ್ನ ಮಾಡ್ತೀರಿ ನಾವು ಬಂಗಾರಪೇಟೆ ತಾಲೂಕಲ್ಲಿ ಆಗಿರ್ತಕ್ಕಂಥ ಅನ್ಯಾಯ ಕೋಲಾರ ಜಿಲ್ಲೆಯಲ್ಲಿ ನಡೀತಾ ಇರತಕ್ಕಂಥ ಏನು ಅನ್ಯಾಯ ಬಡವರನ್ನ ಮತ್ತೆ ರೈತರನ್ನ ವಕ್ಲಬ್ಸ ಕೆಲಸಗಳನ್ನ ನೀವು ಮಾಡ್ತಾ ಇದ್ರೆ ನಿಮಗೆ ತಾಕತ್ತಿದೆ ಸಿದ್ದರಾಮಯ್ಯ ರೆವಿನ್ಯೂ ಮಿನಿಸ್ಟರ್ ನಾವು ಕೃಷ್ಣಬೈರೇಗೌಡರಿಗೆ ಕೇಳೋದಿಷ್ಟೇ ನಿಮ್ಗೆ ತಾಕತ್ತಿದೆ ಈ ಜಾಗವನ್ನ ಏನು ಗಾಲ್ಫಲ್ಲಿ ಇದೆ ಕೆರೆಗಳನ್ನೆಲ್ಲ ಇವತ್ತು ಮುಚ್ಚಿ ಇವತ್ತು ಗಾಲ್ಫನ್ನು ಮಾಡಿ ಇವತ್ತು ಸರ್ಕಾರಿ ಭೂಮಿಯನ್ನ ಕಬಳಿಕೆ ಮಾಡ್ತಾ ಇರೋ ಅದನ್ನ ತೆರವುಗೊಳಿಸಿ ಹಿಂದೆ ಡಿ ಕೆ ಅವರು ಏನು ಫೆನ್ಸಿಂಗ್ ಹಾಕಿದ್ರು ಆ ಫೆನ್ಸಿಂಗ್ ಹಾಕಿ ನಮ್ಮ ಬಂಗಾರಪೇಟೆ ತಾಲೂಕಿರ್ತಕ್ಕಂಥ ಜನಗಳಿಗೆ ಮತ್ತೆ ಕೆರೆಗಳನ್ನ ಇವತ್ತೇನು ಉಳಿಸಿ ದನಕರುಗಳಿಗೆ ಅನುಕೂಲ ಆಗಂತ ರೀತಿಯಲ್ಲಿ ಜನಗಳಿಗೆ ಅನುಕೂಲ ಆಗಂತ ರೀತಿಯಲ್ಲಿ ಅಲ್ಲೇ ಸೈಟ್ಗಳು ಕೊಡಬೇಕು ಅವರಿಗೆ ನಿವೇಶನ ಹೇಳಿ ಈ ಮೂಲಕ ನಾನು ಒತ್ತಾಯ ಮಾಡ್ತೀನಿ